ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕಾರ್ತಿಕ ಹುಣ್ಣಿಮೆ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕೆಲವರು ಕಿರು ದೀಪಾವಳಿ ಯಾವಾಗ ಅಂತ ಕೂಡ ಪ್ರಶ್ನೆ ಕೇಳಿದ್ರಿ. ಈ ವಿಡಿಯೋದಲ್ಲಿ ಕಿರು ದೀಪಾವಳಿ ಯಾವ ದಿನ ಆಚರಣೆ ಮಾಡಬೇಕು, ಹಾಗೆಯೇ ಈ ಒಂದು ಹುಣ್ಣಿಮೆ ದಿನ ಯಾವೆಲ್ಲ ಕೆಲಸಗಳನ್ನು ಮಾಡಬಹುದು, ಹುಣ್ಣಿಮೆ ಹಿಂದಿನ ದಿನ ಯಾವ ರೀತಿ ತಯಾರಿಗಳನ್ನ ಮಾಡ್ಕೋಬೇಕು, ಕೆಲವೊಂದು ಕೆಲಸನ ಮನೆ ದೃಷ್ಟಿ ನಿವಾರಣೆಗೋಸ್ಕರ, ಕೆಲವೊಂದು ಕೆಲಸಗಳನ್ನು ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗೋದಕ್ಕೋಸ್ಕರ ಮಾಡಬೇಕಾಗತ್ತೆ. ಹಾಗಾಗಿ ಮಂಗಳವಾರ ಈ ಕೆಲವೊಂದು ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂಥ ದೃಷ್ಟಿ ನಿವಾರಣೆಯಾಗಿ ಮನೆಯಲ್ಲಿ ಧನಾತ್ಮಕ ಮತ್ತು ಸಕಾರಾತ್ಮಕ ಶಕ್ತಿ ಹೆಚ್ಚಾಗತ್ತೆ, ಲಕ್ಷ್ಮಿಯ ವಾಸ ಇರುತ್ತೆ. ಅಂದರೆ ಒಂದು ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿ ಹೆಚ್ಚಾಗತ್ತೆ. ಹಾಗಾಗಿ ಮಂಗಳವಾರ ದಿನ ಏನೆಲ್ಲ ಮನೆಯಲ್ಲಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದೇ ಮಂಗಳವಾರ ನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತು ನಲವತ್ತಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಐದನೇ ತಾರೀಕು ಬುಧವಾರ ಸಂಜೆ ಆರು ಐವತ್ತಕ್ಕೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗುತ್ತೆ. ಅಂದರೆ ನಮಗೆ ಪೂರ್ತಿ ಹುಣ್ಣಿಮೆ ಲೆಕ್ಕ ಬುಧವಾರ ಇರುತ್ತೆ ಐದನೇ ತಾರೀಕು. ಆದರೆ ಮಂಗಳವಾರ ಕೂಡ ಚಂದ್ರೋದಯ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇರುತ್ತೆ. ಹಾಗಾಗಿ ಕೆಲವೊಂದು ಕೆಲಸಗಳನ್ನು ನೀವು ಮಂಗಳವಾರ ಕೂಡ ಮಾಡ್ಕೋಬೇಕಾಗತ್ತೆ. ಅದೆಲ್ಲ ಯಾವುದು ಅಂತಂದರೆ, ನೀವು ಲಕ್ಷ್ಮೀ ಪೂಜೆಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ವ್ರತಗಳನ್ನು ಮಾಡಬೇಕು ಅಂದ್ಕೊಂಡಿದ್ರೆ, ಅಂದರೆ ಕುಬೇರ ಯಂತ್ರ ಪೂಜೆ ಆಗಿರ್ಬೋದು, ಲಕ್ಷ್ಮೀ ಕುಬೇರ ವ್ರತ ಆಗಿರ್ಬೋದು, ಈ ರೀತಿ ಮತ್ತು ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂಥ ವ್ರತಗಳಾಗಿರ್ಬೋದು, ಇಂಥದ್ದನ್ನೆಲ್ಲ ನೀವು ಮಾಡಬೇಕು ಅಂದ್ಕೊಂಡಿದ್ರೆ ಇದೇ ಮಂಗಳವಾರ ನಾಲ್ಕನೇ ತಾರೀಕು ನೀವು ಮಾಡಬಹುದು. ಅಲ್ಲದೆ ಈ ರೀತಿ ನಮಗೆ ಮಂಗಳವಾರದ ದಿನ ಹುಣ್ಣಿಮೆ ಸಿಗಬೇಕು, ಇಂಥ ದಿನ ಮನೆ ಬಾಗಿಲ ಮೇಲೆ ಸ್ವಸ್ತಿಕನ್ನು ಬರೀಬೇಕು. ತುಂಬ ಜನ ಈಗಾಗಲೇ ಬರೀತಾ ಇರ್ತೀರ ಸ್ವಸ್ತಿಕು, ಓಂ ಮತ್ತು ತ್ರಿಶೂಲಗಳು. ಈ ರೀತಿ ನಿಮಗೆ ಯಾವುದು ಒಳ್ಳೆಯದು ಅನಿಸಿದೆಯೋ ಅದನ್ನೆಲ್ಲ ನೀವು ಮಾಡ್ತಾ ಇರ್ತೀರ, ಖಂಡಿತ ಮಾಡಬಹುದು. ಇದನ್ನೇ ಬರಿಬೇಕು ಅಂತ ನಾನು ಹೇಳೋದಿಲ್ಲ, ಬಟ್ ಸ್ವಸ್ತಿಕನ್ನು ಬರೆಯೋದು ತುಂಬಾ ಒಳ್ಳೆಯದು. ಅದು ಈ ರೀತಿ ನಮಗೆ ಮಂಗಳವಾರದ ದಿನ ಹುಣ್ಣಿಮೆ ಸಿಗಬೇಕು. ಹಾಗಾಗಿ ಮಂಗಳವಾರ ಸಂಜೆ ಬಾಗಿಲನ್ನು ಚೆನ್ನಾಗಿ ಒರೆಸಿ, ಮೇನ್ ಡೋರ್ ಆಗಿರಲಿ, ಪೂಜಾ ರೂಮ್ ಆಗಿರಲಿ, ಬೆಡ್ರೂಮ್ ಡೋರ್ಸ್ ಆಗಿರಲಿ, ಎಲ್ಲಿ ಬೇಕಾದರೂ ಬರಿಬೋದು. ಎಲ್ಲ ಕಡೆ ಬರೆಯೋದು ತುಂಬ ಒಳ್ಳೆಯದು. ಅರಿಶಿಣದಿಂದ ಮತ್ತು ಕುಂಕುಮದಿಂದ ಬರಿಬಹುದು, ಎರಡರಲ್ಲೂ ಬರಿಬಹುದು. ಅರಿಶಿಣದಲ್ಲಿ ಬರೆಯೋದಾದರೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಅರಿಶಿಣನ ಕಲಸಿ ನಿಮ್ಮ ಉಂಗುರದ ಬೆರಳಿಂದ ಬರಿಬೇಕು. ಕುಂಕುಮದಲ್ಲಿ ಬರೆಯೋದಾದರೆ ನೀರಿಂದ ಕುಂಕುಮನ ಕಲಿಸ್ಕೊಂಡು ಉಂಗುರದ ಬೆರಳಿಂದಾನೇ ಬರಿಬೇಕು. ತುಂಬ ಒಳ್ಳೆಯದು. ಈ ರೀತಿ ಹುಣ್ಣಿಮೆ ದಿನ ಬರೆಯೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ತುಂಬಾ ಬೇಗ ಕಡಿಮೆ ಆಗುತ್ತೆ. ದೇವ್ರ ಮನೆಯಲ್ಲೂ ಕೂಡ ಬರಿಬಹುದು. ಅಂದರೆ ಈಗ ನೀವು ದೇವ್ರ ಫೋಟೋ ಎಲ್ಲ ತಗ್ಲಾಕಿರ್ತೀರಲ್ಲ, ನಿಮ್ಮ ದೇವ್ರ ಮನೆಯ ಡೋರ್ ಇರುತ್ತಲ್ಲ, ಆ ಡೋರ್ ಎದುರುಗಡೆ ಇರುವಂಥ ಗೋಡೆ ನಿಮ್ಮ ದೇವ್ರ ಮನೆಯಲ್ಲಿ ದೇವ್ರ ಮನೆಯ ಬಾಗಿಲು ಏನಿರುತ್ತೆ ಅದರ ಹಿಂದೆಗಡೆ ಎದುರುಗಡೆ ಇರುವಂಥ ಗೋಡೆ ಮೇಲೂ ಕೂಡ ಸ್ವಸ್ತಿಕನ ಬರೀಬಹುದು. ತುಂಬ ಒಳ್ಳೆಯದು. ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂತ ಯಾವುದಾದ್ರೂ ವ್ರತಗಳನ್ನು ಮಾಡಬೇಕು ಅಂದ್ಕೊಂಡಿದ್ರೆ ಇವತ್ತಿಂದ ಶುರು ಮಾಡಿ ಮಂಗಳವಾರ ಸಂಜೆ ನೀವು ಮಾಡಬಹುದು. ಹನ್ನೊಂದು ದಿನದ ಹನುಮಾನ್ ಚಾಲೀಸ್ ಪಠನೆ ಅಥವಾ ಹುಣ್ಣಿಮೆ ದಿನ ಆಂಜನೇಯ ಸ್ವಾಮಿಗೆ ಬೆಲ್ಲದ ದೀಪಾರಾಧನೆ ಮಾಡೋದು, ಇಂಥದನ್ನು ಮಾಡಬಹುದು. ತುಂಬಾ ಒಳ್ಳೆಯದು. ನಾನು ಇಷ್ಟು ದಿನ ಮನೆಯಲ್ಲೇ ದೀಪಾರಾಧನೆ ಮಾಡ್ತಾ ಇದ್ದೆ. ಈಗ ಕಾರ್ತಿಕ ಮಾಸ, ಅಲ್ಲದೆ ಮಂಗಳವಾರ ಹುಣ್ಣಿಮೆ ಸಿಕ್ಕಿರೋದು ತುಂಬ ಒಳ್ಳೆಯದು. ನಾವು ಈ ದಿನ ದೀಪಾರಾಧನೆ ಮಾಡೋದು ಆಂಜನೇಯ ಸ್ವಾಮಿಗೂ ಸಲ್ಲತ್ತೆ, ಜೊತೆಗೆ ಸುಬ್ರಹ್ಮಣ್ಯ ಸ್ವಾಮಿಗೂ ಸಲ್ಲತ್ತೆ. ಹಾಗಾಗಿ ಇವತ್ತಿನಿಂದ ಶುರು ಮಾಡಿ ದೇವಸ್ಥಾನದಲ್ಲೇ ಇನ್ಮೇಲೆ ಪ್ರತಿ ಹುಣ್ಣಿಮೆಗೂ ದೀಪ ಹಚ್ಚಬೇಕು ಅಂತ ಅನ್ಕೊಂಡಿದ್ದೀನಿ. ಮನೆ ಹತ್ರನೇ ಮುತ್ತುರಾಯ ಸ್ವಾಮಿ ದೇವಸ್ಥಾನ ಇದೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಹಚ್ಚೋಣ ಅಂತ ಅನ್ಕೊಂಡಿದ್ದೀನಿ. ಅಲ್ಲದೆ ಈ ದಿನ ಮಂಗಳವಾರ ರಾಹುಗಾಲದಲ್ಲಿ ಮನೆಯಲ್ಲಿ ದೃಷ್ಟಿ ತೆಗೆಯೋದನ್ನ ಮಾತ್ರ ಮರಿಬೇಡಿ. ಕುಂಕುಮದ ನೀರಿಗೆ ನಿಂಬೆ ಹಣ್ಣನ್ನು ಹಿಂಡಿ ದೃಷ್ಟಿ ತೆಗಿಬೇಕು. ದೃಷ್ಟಿ ತೆಗೆಯುವಾಗ ಓಂ ಕಾಲಭೈರವೇಶ್ವರಾಯ ನಮಃ ಅಂತ ಹೇಳ್ಕೋಬೇಕು. ಮತ್ತೆ ಕಾಮಾಕ್ಷಿ ದೀಪಾರಾಧನೆಯನ್ನ ಮಾಡುವಂಥವ್ರು ಕೂಡ ಇವತ್ತಿಂದ ಮಾಡಬಹುದು. ತುಂಬಾನೇ ಒಳ್ಳೆ ದಿನ, ಮಂಗಳವಾರ ಹುಣ್ಣಿಮೆ ತಿಥಿ ಕೂಡ ಇರುತ್ತೆ. ಹಾಗಾಗಿ ಈ ದಿನ ನೀವು ರಾಹುಗಾಲದಲ್ಲಿ ಕಾಮಾಕ್ಷಿ ದೀಪನ ಹಚ್ಚಿ ಮಂಗಳ ಚಂಡಿಕಾ ಸ್ತೋತ್ರನ ಪಾರಾಯಣ ಮಾಡಬೇಕು. ಕಾಮಾಕ್ಷಿ ದೀಪ ಹಚ್ಚೋದಿಲ್ಲ ಮನೇಲಿ ಅಂತ ಅನ್ನೋರು, ಅಂದರೆ ಕೆಲವ್ರಿಗೆ ಪದ್ಧತಿ ಇರೋದಿಲ್ಲ, ಕೆಲವರು ಇಟ್ಕೊಂಡಿರಲ್ಲ, ಅಂಥವ್ರು ಪ್ರತಿದಿನ ಹಚ್ಚುವಂಥ ದೀಪಕ್ಕೇನೆ ತುಪ್ಪ ಹಾಕಿ ರಾಹುಗಾಲದಲ್ಲಿ ದೀಪ ಹಚ್ಚಬೇಕು. ಆನಂತರ ಮಂಗಳ ಚಂಡಿಕಾ ಸ್ತೋತ್ರನ ಓದಬೇಕು. ಈ ರೀತಿ ಮಾಡೋದ್ರಿಂದ ಗಂಡ ಆಗಿರಲಿ, ಮಕ್ಕಳಾಗಿರಲಿ, ಅಥವಾ ನಿಮಗೆ ಆಗಿರಲಿ, ಅಂದರೆ ಹೆಂಡತಿಗೆ ಆಗಿರಲಿ, ಮಾತಿಗೆ ಮುಂಚೆ ಕೋಪ ಬರುತ್ತೆ. ಒಬ್ರಿಗೊಬ್ರಿಗೆ ಹೇಳೋ ಮಾತು ಕೇಳೋದಿಲ್ಲ, ಒಂದು ಒಂದು ರೀತಿ ಹೊಂದಾಣಿಕೆ ಇಲ್ಲ. ವಯಸ್ಸಿಗೆ ಬಂದಿರೋ ಮಕ್ಕಳು ಬೇಡದೇ ಇರೋ ಸಹವಾಸಕ್ಕೆಲ್ಲ ಬಿದ್ದು ಕೆಟ್ಟ ಬುದ್ಧಿಗಳನ್ನು ಕಲ್ತಿದ್ದಾರೆ. ಮತ್ತು ಹಿರಿಯರಿಗೆ ಗೌರವ ಕೊಡೋದಿಲ್ಲ, ತಿರುಗಿಸಿ ಮಾತಾಡುವಂಥದ್ದು ಇಂಥದ್ದೆಲ್ಲ ಇರುತ್ತೆ. ಅಂದರೆ ಕಾಮಾಕ್ಷಿ ದೀಪಾರಾಧನೆ ಮಾಡಿ ಮಂಗಳಾ ಚಂಡಿಕಾ ಸ್ತೋತ್ರ ಪಾರಾಯಣ ಮಾಡಿದ್ರೆ ಸಾಕು, ಕ್ರಮೇಣ ತಾನಾಗೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾವುದೇ ಆದ್ರೂ ಬದಲಾವಣೆ ಆಗೋದಕ್ಕೆ ಸಮಯ ಬೇಕೇ ಬೇಕು ಅಲ್ವಾ? ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಒಳ್ಳೇದಾಗತ್ತೆ ಅಂದಮೇಲೆ ಇಷ್ಟ ಇದ್ದರೆ, ನಂಬಿಕೆ ಇದ್ದರೆ ಮಾಡಬೇಕು. ಖಂಡಿತ ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅಲ್ಲದೆ ಹುಣ್ಣಿಮೆಯ ಹಿಂದಿನ ರಾತ್ರಿ ಅಂದರೆ ಮಂಗಳವಾರ ರಾತ್ರಿ ಮಲಗೋದಕ್ಕಿಂತ ಮೊದಲು ಹೊಸ್ತಿಲತ್ರ ರಂಗೋಲಿ ಹಾಕಿ ದೀಪ ಹಚ್ಚಿ ಆನಂತರ ಮಲಗಬೇಕು. ಯಾಕೆ ಅಂದರೆ ಹುಣ್ಣಿಮೆಯ ದಿನ ರಾತ್ರಿ ಹೊತ್ತು ಲಕ್ಷ್ಮೀದೇವಿಯ ಸಂಚಾರ ಇರುತ್ತೆ. ಆ ಒಂದು ಪಾಸಿಟಿವ್ ಎನರ್ಜಿ ಮನೆ ಒಳಗಡೆ ಬರಬೇಕು ಅಂದರೆ ಹೊಸ್ಲತ್ರ ದೀಪ ಹಚ್ಚಿ ರಂಗೋಲಿ ಹಾಕಿರಬೇಕು. ಅದರಲ್ಲೂ ಇದು ಕಾರ್ತಿಕ ಹುಣ್ಣಿಮೆ. ಪುರಾಣದ ಪ್ರಕಾರ ದೇವಾನುದೇವತೆಗಳೆಲ್ಲ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಭೂಲೋಕಕ್ಕೆ ಬರ್ತಾರೆ ಅಂತ ಹೇಳಲಾಗತ್ತೆ. ಹಾಗಾಗಿ ಇಂಥ ದಿನ ಆ ಒಂದು ದಿವ್ಯ ಶಕ್ತಿ ನಮ್ಮನೆ ಒಳಗೂ ಬರಬೇಕು ಅಲ್ವಾ? ತಪ್ಪದೆ ಹುಣ್ಣಿಮೆಯ ಹಿಂದಿನ ದಿನ ರಾತ್ರಿ ಅಂದರೆ ಮಂಗಳವಾರ ರಾತ್ರಿ ಹೊಸ್ಲತ್ರ ದೀಪ ಹಚ್ಚಿ ರಂಗೋಲಿ ಹಾಕಬೇಕು. ಈಗಾಗಲೇ ಕಳೆದ ಎರಡು ಮೂರು ಹುಣ್ಣಿಮೆಯಿಂದ ತುಂಬ ಜನ ಮಾಡ್ತಾ ಇದ್ದೀರಾ. ನಾನು ಇದನ್ನ ನಿಮಗೆ ನೆನಪು ಮಾಡ್ತಾ ಇದ್ದೀನಿ. ಅಲ್ಲದೆ ಈ ದಿನ ದೇವಸ್ಥಾನಗಳಲ್ಲಿ ಲಕ್ಷ ದೀಪೋತ್ಸವ ಕೂಡ ಆಗುತ್ತೆ. ಅಲ್ಲದೆ ಈ ದಿನ ಶಿವ, ವಿಷ್ಣು ಮತ್ತು ಲಕ್ಷ್ಮಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ಪೂಜೆ ಮಾಡೋದ್ರಿಂದ ಬಡತನ ನಿವಾರಣೆಯಾಗಿ ಹಣದ ಸಮಸ್ಯೆಗಳು ಕೂಡ ನಿವಾರಣೆಯಾಗಿ ಆರ್ಥಿಕ ಲಾಭ ಆಗುತ್ತೆ.
ಹಾಗೆ ಕಿರು ದೀಪಾವಳಿ ಯಾವ ದಿನ ಅಂತ ಕೂಡ ಕೇಳಿದ್ರಿ. ಕಿರು ದೀಪಾವಳಿ ಕೂಡ ಇದೇ ಹುಣ್ಣಿಮೆ ದಿನ, ಅಂದರೆ ನವೆಂಬರ್ ಐದನೇ ತಾರೀಕು ಬುಧವಾರ ಕಿರು ದೀಪಾವಳಿಯನ್ನು ಆಚರಣೆ ಮಾಡಲಾಗುತ್ತೆ. ಅಂದರೆ ತ್ರಿಪುರ ಅನ್ನುವಂಥ ರಾಕ್ಷಸನ್ನ ಶಿವನ ಸಂಹಾರ ಮಾಡ್ತಾರೆ. ಆಗ ದೇವತೆಗಳು ದೀಪವನ್ನು ಬೆಳಗಿಸಿ ಆ ಒಂದು ಗೆಲುವನ್ನು ಸಂಭ್ರಮಿಸ್ತಾರೆ. ಈ ಕಾರಣಕ್ಕಾಗಿ ಈ ಹುಣ್ಣಿಮೆಯನ್ನು ದೇವ ದೀಪಾವಳಿ ಅಥವಾ ಕಿರು ದೀಪಾವಳಿ ಅಂತ ಕೂಡ ಕರೆಯಲಾಗುತ್ತೆ. ಹುಣ್ಣಿಮೆ ಹಿಂದಿನ ದಿನ ಅಂದರೆ ಮಂಗಳವಾರ ಏನೆಲ್ಲ ಕೆಲಸಗಳನ್ನು ಮನೆಯಲ್ಲಿ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ? ಅಂದರೆ ಇದರಲ್ಲಿ ನೀವು ಯಾವುದನ್ನು ಬೇಕಾದರೂ ಮಾಡಬಹುದು. ನಿಮಗೆ ಸುಲಭ ಅನ್ನಿಸುವಂಥದ್ದನ್ನು ನೀವು ಆಚರಣೆ ಮಾಡಬಹುದು. ಎಲ್ಲ ಕೂಡ ತುಂಬಾನೇ ಸುಲಭವಾದಂಥ ಕೆಲಸಗಳು. ಮಂಗಳವಾರ ತಪ್ಪದೆ ನೀವು ಮಾಡ್ಕೋಬಹುದು. ದೃಷ್ಟಿದೋಷ ಅನ್ನೋದು ನಿವಾರಣೆ ಆಗಿಬಿಟ್ರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗತ್ತೆ. ಹಾಗಾಗಿ ಈ ಮಂಗಳವಾರ ತುಂಬ ಒಳ್ಳೆ ದಿನ ಇದೆ, ನೀವು ಈ ಪರಿಹಾರಗಳನ್ನ ಮಾಡ್ಕೋಬಹುದು. ತುಂಬ ಜನ ಈಗ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಇದ್ದೀರಾ. ಈ ಹುಣ್ಣಿಮೆಗೆ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?